ಮತ್ತೊಮ್ಮೆ ಆರ್ಎಸ್ಎಸ್ ಮುಖ್ಯಸ್ಥರು ಸೆಕ್ಯುಲರ್ ಧೋರಣೆಯೊಂದಿಗೆ ಕಾಣಿಸಿಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅನ್ನೋದೇ ಇಲ್ಲ ಅಂತ ಹೇಳಿದ್ದಾರೆ. ಅವರದ್ದೇ ಸ್ಕೂಲಿನ ಆದಿತ್ಯನಾಥ್ ಬಹುಸಂಖ್ಯಾತರ ಇಚ್ಛೆಯಂತೆ ದೇಶ ನಡೆಯುತ್ತೆ ಅಂತ ನ್ಯಾಯಾಧೀಶರು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಿರೋ ಹೊತ್ತಿನಲ್ಲೇ ಮತ್ತೊಂದ್ ಕಡೆ ಆರ್ಎಸ್ಎಸ್ ಮುಖ್ಯಸ್ಥರು ಹೀಗೆ ಹೇಳಿದ್ದಾರೆ. ಹಿಂದೂಗಳೇ ಹಲವು ವರ್ಷಗಳಿಂದ ಬೀಗ ಹಾಕಿಟ್ಟಿದ್ದ ದೇವಾಲಯವೊಂದು ಅಕಸ್ಮಾತ್ ಆಗಿ ಕಣ್ಣಿಗೆ ಬಿದ್ದಾಗ ಅತಿಕ್ರಮಣವಾಗಿದ್ದ ದೇವಾಲಯ ಪತ್ತೆ ಅಂತ ಅಬ್ಬರಿಸಲಾಗುತ್ತಿರುವ ಹೊತ್ತಿನಲ್ಲೇ ಯಾರು ಅಲ್ಪಸಂಖ್ಯಾತರು ಯಾರು ಬಹುಸಂಖ್ಯಾತರು ಅಂತ ಆರ್ಎಸ್ಎಸ್ ಮುಖ್ಯಸ್ಥರು ಅಮಾಯಕರ ಹಾಗೆ ಕೇಳ್ತಿರುವುದೇ ವಿಚಿತ್ರ ಅಂತ ಅನಿಸ್ತಿದೆ. ಪುಣೆಯಲ್ಲಿ ಭಾರತ ವಿಶ್ವಗುರು ಕುರಿತು ಉಪನ್ಯಾಸ ನೀಡಿದ ಭಾಗವತ್ ಎಲ್ಲರನ್ನೂ ಒಳಗೊಳ್ಳುವ ಸಮಾಜವನ್ನ ಪ್ರತಿಪಾದಿಸಿದ್ದಾರೆ. ದೇವಾಲಯ ಮಸೀದಿ ವಿವಾದಗಳು ಮತ್ತೆ ತಲೆದೋರ್ತಿರುವ ಬಗ್ಗೆ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆ ರಾಮಮಂದಿರ ನಿರ್ಮಾಣದ ನಂತರ ಕೆಲವರು ಇಂತಹ ವಿಷಯಗಳನ್ನ ಎತ್ತುವ ಮೂಲಕ ಹಿಂದೂಗಳ ನಾಯಕರಾಗಬಹುದು ಅಂತ ಭಾವಿಸ್ತಿರೋದಾಗಿ ಅವರು ಟೀಕಿಸಿದ್ದಾರೆ. ಅದರಿಂದಾನೇ ದೇಶ ಸಾಮರಸ್ಯದಿಂದ ಒಟ್ಟಿಗೆ ಬದುಕಬಹುದು ಅಂತ ಜಗತ್ತಿಗೆ ತೋರಿಸಬೇಕಾಗಿದೆ ಅಂತ ಅವರು ಹೇಳಿದ್ದಾರೆ. ಭಾರತೀಯ ಸಮಾಜದ ಬಹುತ್ವದ ಬಗ್ಗೆ ಮಾತಾಡಿದ ಅವರು, ಕ್ರಿಸ್ಮಸ್ ಅನ್ನ ರಾಮಕೃಷ್ಣ ಮಿಷನ್ನಲ್ಲಿ ಆಚರಿಸಲಾಗುತ್ತೆ, ನಾವು ಹಿಂದೂಗಳಾಗಿರೋದ್ರಿಂದ ಮಾತ್ರ ಇದು ಸಾಧ್ಯವಾಗಿದೆ ಅಂತ ಹೇಳಿದ್ದಾರೆ. ಬಹಳ ಸಮಯದಿಂದ ಸಾಮರಸ್ಯದಿಂದ ಬದುಕ್ತಿದ್ದೀವಿ, ಈ ಸಾಮರಸ್ಯವನ್ನ ಜಗತ್ತಿಗೂ ತಿಳಿಸೋಕೆ ಬಯಸಿದ್ರೆ ಅದರ ಮಾದರಿಯನ್ನ ರಚಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ರಾಮ ಮಂದಿರ ನಿರ್ಮಾಣದ ನಂತರ ಕೆಲವರು ಇನ್ನೂ ಇದೇ ರೀತಿಯ ವಿಷಯ ಎತ್ತುವ ಮೂಲಕ ಹಿಂದೂಗಳ ನಾಯಕರಾಗಬಹುದು ಅಂತ ಭಾವಿಸ್ತಾರೆ, ಇದು ಸ್ವೀಕಾರಾರ್ಹವಲ್ಲ ಅಂತ ಅವರು ಹೇಳಿದ್ದಾರೆ. ರಾಮ ಮಂದಿರ ಎಲ್ಲಾ ಹಿಂದೂಗಳ ನಂಬಿಕೆಯ ವಿಷಯ ಆಗಿರೋದ್ರಿಂದ ಅದನ್ನ ನಿರ್ಮಿಸಲಾಗಿದೆ ಅಂತ ಭಾಗವತ್ ಹೇಳಿದ್ರು. ದಿನವೂ ಹೊಸ ವಿವಾದ ಹುಟ್ಕೊಳ್ತಿದೆ, ಇದನ್ನೊಪ್ಪೋಕೆ ಸಾಧ್ಯ ಇಲ್ಲ, ನಾವು ಒಟ್ಟಿಗೆ ಬದುಕಬಹುದು ಅಂತ ಹೇಳಿದ್ದಾರೆ. ದೇವಾಲಯಗಳ ಪತ್ತೆಗಾಗಿ ಮಸೀದಿಗಳ ಸಮೀಕ್ಷೆಗೆ ಹಲವಾರು ಬೇಡಿಕೆಗಳು ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಲಯಗಳಿಗೆ ತಲುಪಿದ್ದು, ಭಾಗವತ್ ತಮ್ಮ ಉಪನ್ಯಾಸದಲ್ಲಿ ಯಾವುದೇ ಹೆಸರನ್ನ ಉಲ್ಲೇಖಿಸಿಲ್ಲ. ಈಗ ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತೆ, ಈ ವ್ಯವಸ್ಥೆಯಲ್ಲಿ ಜನ ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ, ಅವರು ಸರ್ಕಾರವನ್ನ ನಡೆಸ್ತಾರೆ, ಪ್ರಾಬಲ್ಯದ ದಿನಗಳು ಮುಗಿದಿವೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರೂ ತಮ್ಮನ್ನ ತಾವು ಭಾರತೀಯರು ಅಂತ ಗುರುತಿಸ್ಕೊಂಡ್ರೆ ಪ್ರಾಬಲ್ಯದ ಮಾತಾಡುವ ಪ್ರಮೇಯನೇ ಬರುವುದಿಲ್ಲ. ಯಾಕೆ ಪ್ರಾಬಲ್ಯದ ಭಾಷೆ ಬಳಸಲಾಗ್ತಿದೆ ಅಂತ ಭಾಗವತ್ ಪ್ರಶ್ನಿಸಿದ್ದಾರೆ. ಯಾರು ಅಲ್ಪಸಂಖ್ಯಾತರು ಮತ್ತು ಯಾರು ಬಹುಸಂಖ್ಯಾತರು, ಇಲ್ಲಿ ಎಲ್ರೂ ಸಮಾನರು. ಈ ರಾಷ್ಟ್ರದ ಸಂಪ್ರದಾಯ ಅಂದ್ರೆ ಎಲ್ರೂ ತಮ್ಮದೇ ಆದ ಪೂಜಾ ವಿಧಾನಗಳನ್ನ ಅನುಸರಿಸಬಹುದು. ಸಾಮರಸ್ಯದಿಂದ ಬದುಕೋದು ಮತ್ತು ನಿಯಮಗಳು ಮತ್ತು ಕಾನೂನುಗಳನ್ನ ಪಾಲಿಸೋದು ಮಾತ್ರನೇ ಬೇಕಿರೋದು ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.